ಇವತ್ತು ಒಂದು ಯುನೀಕ್ ಆಗಿರುವಂತಹ ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನು ಸಕ್ಕರೆ ಕೂಡ ಬೇಕಿಲ್ಲ. ಒಂದು ಕಾಲು ಕಪ್ನಷ್ಟು ಸಕ್ಕರೆ ಇದ್ದರೆ ಆರಾಮಾಗಿ ಈ ಸ್ವೀಟನ್ನು ಮಾಡ್ಕೋಬೋದು. ಇದನ್ನು ನೀವು ಬರ್ಫಿ ಥರನಾದರೂ ಮಾಡ್ಕೋಬೋದು, ಇಲ್ಲ peda ಥರ ಮಾಡ್ಕೋಬೋದು, ಇಲ್ಲ ಹಾಗೆ ಬಟ್ಲಿಗೆ ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ಸಕ್ಕರೆ ಹಾಕದೇ ಇರೋದ್ರಿಂದ ತಿನ್ನೋದಕ್ಕೂ ಹಿಂಸೆ ಆಗೋದಿಲ್ಲ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಗೆ 3 ಕಪ್ನಷ್ಟು ಹಾಲನ್ನು ಹಾಕ್ಕೋತಾ ಇದ್ದೀನಿ. ನಾನು ನಂದಿನಿದು ಆರೆಂಜ್ ಪ್ಯಾಕೆಟ್ ಹಾಲಿದೆಯಲ್ಲ, ಗಟ್ಟಿ ಹಾಲು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ವೀಟ್ಸ್ಗೆ ಸ್ವಲ್ಪ ಗಟ್ಟಿ ಹಾಲನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಸ್ವೀಟು. ಹಾಗೆಯೇ ನೀವು ಬೇಕಿದ್ರೆ ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ ಮಾಡ್ಬೋದು, ಇಲ್ಲ ಯಾವುದೇ ಸ್ಟೀಲ್ ಪಾತ್ರೆ ಆಗಲಿ, ಯಾವುದೇ ಪಾತ್ರೆ ಆದರೂ ಸ್ವಲ್ಪ ತಳ ದಪ್ಪ ಇದ್ದರೆ ಒಳ್ಳೆಯದು. ಇದನ್ನು ಚೆನ್ನಾಗಿ ಕುದಿಸ್ಬೇಕು. 3 ಕಪ್ ಹಾಲು 2 ಕಪ್ ಆಗುವಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಂಡು ಸ್ವಲ್ಪ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾಯಿದ್ರೆ ನಿಮಗೆ ತಳ ಹತ್ತೋದಿಲ್ಲ. ಅದು ಕುದಿಯೋಷ್ಟೊತ್ತಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ಒಡೆದು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ನಾನು ಬರೀ ಅರ್ಧ ಹೋಳಷ್ಟಷ್ಟೇ ಯೂಸ್ ಮಾಡ್ತಾ ಇರೋದು. ಇದು 1 ಕಪ್ಪು ನಮಗೆ ತೆಂಗಿನ ತುರಿ ಬೇಕು. ಹಾಗಾಗಿ ಇದನ್ನು ಮೆಷರಿಂಗ್ ಕಪ್ನಲ್ಲೇ 1 ಕಪ್ಪಷ್ಟು ಇದನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ತೆಂಗಿನಕಾಯಿನ ತುರಿದು ಕೂಡ ಹಾಕೋಬೋದು. ನನಗೆ ಈ ಥರ ಕಟ್ ಮಾಡಿ ಹಾಕೋದು ಈಸಿ ಅಂತ ನಾನು ಹೀಗೆ ಮಾಡ್ಕೋತಾ ಇದ್ದೀನಿ. ಇಲ್ಲ ನೀವು ಡೆಸಿಕೇಟೆಡ್ ಕೋಕೋನಟ್ ಬೇಕು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ 1 ಕಪ್ ತೆಂಗಿನಕಾಯಿಗೆ 3 ಕಪ್ ಹಾಲು ಅಂತ ಲೆಕ್ಕ. ಇದ್ರದ್ದು ಬ್ರೌನ್ ಪಾರ್ಟ್ನ ನಾನು ತೆಗೆದ್ಬಿಡ್ತಾ ಇದ್ದೀನಿ. ಇಲ್ಲಾಂದರೆ ಸ್ವೀಟೆಲ್ಲ ಒಂದು ಸ್ವಲ್ಪ ಕಲರು ಒಂಥರ ಡಾರ್ಕ್ ಕಲರ್ ಬರುತ್ತಲ್ಲ, ಅಷ್ಟು ಚೆನ್ನಾಗಿರಲ್ಲ ನೋಡೋಕ್ಕೆ ಅಂತ ಹೇಳಿಬಿಟ್ಟು, ಬೆಳ್ಳಗಿದ್ರೆ ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಬರೀ ಬಿಳಿ ಪಾರ್ಟ್ನ ಮಾತ್ರ ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ತೆಕ್ಕೊಂಡು ನಾನಿಲ್ಲಿ ಇದೇ ಕಪ್ಗೆ 1 ಕಪ್ಪಷ್ಟು ಆಗೋಷ್ಟು ನಾನು ಹಾಕ್ತಾಯಿದ್ದೀನಿ. ಅರ್ಧ ಹೋಳು ಕಂಪ್ಲೀಟಾಗಿ ಹಾಕಿದ್ದೀನಿ ನಾನು. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ರುಬ್ಬಿರೋದು ತುರಿದಿರೋದು ಹಾಕಿದ್ರೂ ಕೂಡ ನಾವು ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಮತ್ತೆ ಇದನ್ನು ಬ್ಲೆಂಡ್ ಮಾಡ್ಕೋತೀವಿ. ಸೊ ಹಾಗಾಗಿ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು 10ರಿಂದ 12 ಗೋಡಂಬಿ ಅಥವಾ ಒಂದು ಕೈ ಹಿಡಿಯಷ್ಟು ಗೋಡಂಬಿನ ಹಾಕ್ಕೊಂಡು ಇದನ್ನು ನೀರು ಹಾಕದೇ ಬ್ಲೆಂಡ್ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಗೆ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ ಬರ್ಫಿ ಕೂಡ ಅಥವಾ peda ಕೂಡ. ಇವಾಗ ಹಾಲು ಕೂಡ 2 ಕಪ್ಪಷ್ಟಾಗಿದೆ, 3 ಕಪ್ಪಿಂದ 2 ಕಪ್ ಆಗಿದೆ. ಇದಕ್ಕೆ ನಾನು ಬ್ಲೆಂಡ್ ಮಾಡ್ಕೊಂಡಿರುವಂತಹ ತೆಂಗಿನಕಾಯಿ ಮಿಕ್ಸ್ಚರ್ನ ಹಾಕೋತಾ ಇದ್ದೀನಿ. ಮೀಡಿಯಮ್ ಊರಿನಲ್ಲೇ ಇಟ್ಕೊಂಡಿದ್ದೀನಿ ಇವಾಗ. ಸೊ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಿಕ್ಕಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ರೆ ಒಳ್ಳೆಯದು. ಇಲ್ಲಾಂದರೆ ಗಂಟು ಗಿಂಟಾಗ್ಬೋದು, ಇಲ್ಲ ಎಲ್ಲ ಕೆಳಗಡೆ ಹೋಗಿ ಸೆಟ್ಲ್ ಆಗಿಬಿಡ್ಬೋದು ತೆಂಗಿನಕಾಯಿ ಎಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೊಳ್ಳೋಣ.
ಸೊ ಇದು ಕುದಿಯೋ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಸಕ್ಕರೆನ ಮೆಷರ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಒಂದು ಕಾಲು ಕಪ್ನಷ್ಟು ಸಕ್ಕರೆ, 1 ಕಪ್ ತೆಂಗಿನಕಾಯಿಗೆ ಕಾಲು ಕಪ್ಪಷ್ಟು ಸಕ್ಕರೆ ಸಾಕು. ತುಂಬ ಸ್ವೀಟ್ ಆದರೆ ಅದು ಚೆನ್ನಾಗಿರಲ್ಲ. ಬೈ ಚಾನ್ಸ್ ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕೋಬೋದು, ಇನ್ನೊಂದು 2 ಸ್ಪೂನಷ್ಟು ಎಕ್ಸ್ಟ್ರಾ ಹಾಕೋಬೋದು, ಬಟ್ ಇಷ್ಟು ಸಾಕು. ಹಾಗೆಯೇ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮಿಲ್ಕ್ ಪೌಡ್ರನ್ನ ಕೂಡ ಹಾಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ ಒಂದು ಬಟ್ಲಿಗೆ. ಮೊದಲಿಗೆ ನಾನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಆಮೇಲೆ ಬೇಕಾದರೆ ಹಾಕ್ಕೊಳ್ಳೋಣ ಅಂತ. ಮಿಲ್ಕ್ ಪೌಡ್ರು ಯಾವ ಬ್ರ್ಯಾಂಡಿಂದಾದರೂ ನೀವು ಯೂಸ್ ಮಾಡ್ಬೋದು, ಇದೇ ಅದೇ ಅಂತ ಏನಿಲ್ಲ. ಸೊ ಇಲ್ಲಿ ನೋಡಿದ್ರೆ ನೀವು ಸ್ವಲ್ಪ ಗಟ್ಟಿ ಬರ್ತಾಯಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಸ್ವಲ್ಪ ಕುದಿಸ್ಬೇಕಿದು ಚೆನ್ನಾಗಿ, ಆವಾಗ ನಿಮಗೆ ಗಟ್ಟಿ ಬರುತ್ತೆ. ಈಗ ಇದಕ್ಕೆ ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕೊಂಡ್ಮೇಲೆ ಸ್ವಲ್ಪ ನೀರು ಬಿಡುತ್ತೆ, ಹಾಗಾಗಿ ಸ್ವಲ್ಪ ಇನ್ನಷ್ಟು ಕುದಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನಿಮಗೆ ತಳ ಹತ್ತೋದಿಲ್ಲ. ನಾನ್ ಸ್ಟಿಕ್ ಆದರೆ ಏನು ಯೋಚನೆನೇ ಇರೋದಿಲ್ಲ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಮಿಲ್ಕ್ ಪೌಡ್ರನ್ನ ಎತ್ತಿಟ್ಕೊಂಡ್ರೆ ಅದನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ನಂಗೆ ಆಮೇಲೆ ಇನ್ನೊಂದು ಸ್ಪೂನ್ ಬೇಕು ಅನಿಸ್ತು ಅಂತ ಕೊನೇಲಿ ಹಾಕ್ಕೊಂಡಿದ್ದೀನಿ. ಒಂದೊಂದು ಬ್ರ್ಯಾಂಡ್ದು ಮಿಲ್ಕ್ ಪೌಡ್ರು ಸ್ವಲ್ಪ ಒಂದೊಂದು ಥರ ಗಟ್ಟಿ ಬರುತ್ತೆ. ಹಾಗೆಯೇ ಹಾಲು ಕೂಡ ಅಷ್ಟೇ, ನೀವು ಗಟ್ಟಿ ಹಾಲು ಯೂಸ್ ಮಾಡಿ ನೀರೇ ಹಾಕ್ದೇ ಯೂಸ್ ಮಾಡೋ ಹಾಲಾದರೆ ಬೇಗ ಗಟ್ಟಿ ಬರುತ್ತೆ, ಇಲ್ಲ ಸ್ವಲ್ಪ ನೀರು ಹಾಕಿದರೆ ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಗಟ್ಟಿ ಬರೋವರೆಗೂ ಇದನ್ನ ಕುದಿಸ್ಕೊಂಡ್ರೆ ಆಯಿತು. ಇದಕ್ಕೆ ಒಂದು ಸ್ವಲ್ಪ ಘಮಕ್ಕೆ ನಾನಿಲ್ಲಿ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ರೋಸ್ ಎಸೆನ್ಸು ಅಥವಾ ಇದು ಬರುತ್ತಲ್ಲ ಕೇವ್ರಾ ಎಸೆನ್ಸ್ ಅಂತ, ಅದನ್ನು ಕೂಡ ಹಾಕೋಬೋದು. ಹಾಗೆಯೇ ಇದಕ್ಕೆ ಬೇಕಂದರೆ ಸ್ವಲ್ಪ ಸ್ಯಾಫ್ರಾನ್ ಕೂಡ ಹಾಕೋಬೋದು. ನಿಮ್ಗೆ ಹೇಗೆ ಬೇಕೋ, ಯಾವ ಟೇಸ್ಟ್ ಬೇಕೋ, ಯಾವ ಫ್ಲೇವರ್ ಬೇಕೋ ಅದನ್ನು ಹಾಕೋಬೋದು. ನಾನು ಏಲಕ್ಕಿ ಪುಡಿನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನನಗೆ ಇದು ಸ್ವಲ್ಪ ಇನ್ನು ನೀರು ನೀರಾಗಿದೆ ಅನಿಸ್ತು, ಹಾಗಾಗಿ ನಾನೀಗ 1 ಸ್ಪೂನಷ್ಟು ಮತ್ತೆ ಮಿಲ್ಕ್ ಪೌಡ್ರನ್ನ ಆ್ಯಡ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಒಟ್ಟಿಗೆ ಒಂದು ಸ್ವಲ್ಪ ಬರಬೇಕು, ಒಂದಾಗಿ ಬರಬೇಕೆಲ್ಲ. ಒಂದು ಸ್ವಲ್ಪ ಈ ಹಿಟ್ಟಿನ ಹದ ನಾವು ಹೇಗೆ ಗೋಧಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರ ಎಲ್ಲ ಕೂಡಿ ಬರಬೇಕು. ಸೊ ಎಲ್ಲ ಸೈಡೆಲ್ಲ ಬಿಟ್ಕೊಂಡು ಬರ್ತಾಯಿದೆ. ಈಗ ಒಂದು ಸ್ವಲ್ಪ ತೆಗೆದು ನಾನು ಈ ಥರ ರೌಂಡ್ ಉಂಡೆ ಮಾಡಿ ನೋಡ್ತಾ ಇದ್ದೀನಿ. ಸ್ವಲ್ಪ ಉಂಡೆಯಾಗಿ ಬರ್ತಾ ಇದೆ. ಆರದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಗ್ಯಾಸನ್ನು ಆಫ್ ಮಾಡಿ ಇದನ್ನು ಆರಕ್ಕೆ ಇಡ್ತಾಯಿದ್ದೀನಿ. ಸೊ ಬೈ ಚಾನ್ಸ್ ನಿಮಗೆಲ್ಲಾದರೂ ಸ್ವಲ್ಪ ನೀರು ನೀರಾಗಿದೆ ಅನಿಸಿದ್ರೆ ನೀವು ಸ್ವಲ್ಪ ಆರದ್ಮೇಲೆ ಫ್ರಿಜ್ಜಲ್ಲಿಟ್ಟರೆ ಗಟ್ಟಿ ಬರುತ್ತೆ. ಅಕಸ್ಮಾತ್ ನಿಮಗೆ ಏನಾದರೂ ಬೇಗನೆ ನೀವು ಆಫ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದಿನ್ನೂ ಫುಲ್ ಗಟ್ಟಿ ಆಗಿಲ್ಲ ಅಂದರೆ ಆವಾಗ ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಡ್ಬೋದು.
ಸೊ ಇದನ್ನು ನೀವು ಹೀಗೆ ಪ್ಲೇಟ್ ಮೇಲೆ ತುಪ್ಪ ಹಾಕಿಬಿಟ್ಟು ಇದನ್ನು ಸ್ಪ್ರೆಡ್ ಮಾಡಿ ಬರ್ಫಿ ಥರ ಮಾಡ್ಕೋಬೋದು. ನಾನು ಇವಾಗ ಒಂದು ಸ್ವಲ್ಪ peda ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಗೋಡಂಬಿ ಇನ್ನೊಂದು ಸ್ವಲ್ಪ ತೊಗೊಂಡು ಇದನ್ನು ತುಪ್ಪದಲ್ಲಿ ಒಂಚೂರು ಹುರ್ಕೋತಾ ಇದ್ದೀನಿ. ಇದನ್ನು ಹಾಗೆ ಮೇಲೆ ಗಾರ್ನಿಷ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ತಿನ್ನೋವಾಗಲೂ ಅಷ್ಟೇ ಹುರಿದಿರೋ ಅಂತಹ ಗೋಡಂಬಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ ಈ ಗೋಡಂಬಿನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ಇದು ಕೂಡ ಆರಿದೆ ಸ್ವೀಟು. ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ, ಉಂಡೆ ಮಾಡಿದ್ರೆ ಅಥವಾ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡಿದ್ರೆ ಆಯಿತು. ನೋಡಿ, ಇದು ಗಟ್ಟಿಯಾಗಿದೆ ಈಗ. ಸೊ ಇದನ್ನು ನಾನು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು, ಇಲ್ಲಾಂದರೆ ಇದು ಅಂಟ್ಕೊಳ್ಳುತ್ತೆ, ಹಾಗಾಗಿ ಕೈಗೆ ತುಪ್ಪ ಸವರ್ಕೊಂಡು ಇದನ್ನು ಯಾವ ಶೇಪ್ ಬೇಕೋ ಆ ಶೇಪಿಗೆ ಮಾಡಿಕೊಂಡು ಫ್ಲ್ಯಾಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಓವಲ್ ಶೇಪಲ್ಲಿ ಮಾಡ್ಕೋಬೋದು, ರೌಂಡ್ ರೌಂಡಾಗಿ ಮಾಡ್ಕೋಬೋದು, ಹೆಂಗೆ ಬೇಕಾದ್ರೂ ಹಂಗೆ ಮಾಡ್ಕೋಬೋದು. ಇಲ್ಲ ಪ್ಲೇಟಿಗೆ ಹಾಕ್ಬಿಟ್ಟು ಬರ್ಫಿ ಥರನೂ ಮಾಡ್ಕೋಬೋದು. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದನ್ನು ಯಾವುದೇ ಹಬ್ಬದಲ್ಲಿ ಬೇಕಾದರೂ ನೀವು ಮಾಡ್ಬೋದು, ಅಥವಾ ಯಾರಾದರೂ ಗೆಟ್ ಟುಗೆದರ್ ಇದ್ದರೆ ಅಥವಾ ಮನೆಗೆ ನೆಂಟರು ಬರ್ತಾರೆ ಅಂದರೆ ಆವಾಗ ಕೂಡ ಮಾಡಿ ಇಡ್ಬೋದು. ಒಂದು 2 ದಿವಸ 3 ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗೋದಿಲ್ಲ. ಸೊ ಚೆನ್ನಾಗಿ ನಾವು ಬೇಯಿಸಿರೋದ್ರಿಂದ ಬೇಗ ಕೆಟ್ಟೋಗುತ್ತೆ ಅಂತಲೂ ಟೆನ್ಷನ್ ಇರೋದಿಲ್ಲ. ಈ ಥರ ನಾನು ಸ್ವಲ್ಪ ಫ್ಲ್ಯಾಟ್ ಮಾಡಿಬಿಟ್ಟು ರೌಂಡ್ ಮಾಡಿ ಫ್ಲ್ಯಾಟ್ ಮಾಡಿ ಇದಕ್ಕೆ ಗೋಡಂಬಿ ಹಾಕಿ ಈ ಥರ ಗಾರ್ನಿಷ್ ಮಾಡ್ತಾಯಿದ್ದೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಮೇಲೆ ಬೇಕಾದರೆ ನೀವು ಕೇಸರಿ ದಳಗಳನ್ನು ಬೇಕಾದರೂ ಹಾಕಿ ಗಾರ್ನಿಷ್ ಮಾಡ್ಬೋದು.